ಬಹುತೇಕ ಎಲ್ಲರ ಸಮಸ್ಯೆ ಒಂದೇ, ಅದೇನಂದ್ರೆ ಸೋಲಿನ ಭಯ. ಸೋಲುತ್ತೇವೆ ಅನ್ನುವಂತ ಭಯವನ್ನ ಬಿಟ್ಟು ನೀವೇನ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅದನ್ನ ಮೊದಲು ಶುರು ಮಾಡಿ. ಒಂದು ವೇಳೆ ಸೋತ್ರು ಅದರಿಂದ ಕಲಿಯಲು ಒಂದು ಪಾಠವಿರುತ್ತೆ. ನಮ್ಮೆಲ್ಲ ಸಮಸ್ಯೆ ಆರಂಭಿಸದಿರುವುದೇ ಆಗಿದೆ. ನಾವು ಉದ್ಯೋಗ ಹುಡ್ಕೊಂಡು ಹೋಗುವುದಕ್ಕಿಂತ ಉದ್ಯೋಗಿಗಳೇ ನಮ್ಮನ್ನ ಹುಡುಕಿಕೊಂಡು ಬರುವಂತೆ ನಾವೇ ನಮಗೆ ಗೊತ್ತಿರುವಂತ ವಲಯದಲ್ಲಿ ಸ್ಟಾರ್ಟ್ಅಪ್ಗಳನ್ನ ತೆರೆದು ಉದ್ಯೋಗದಾತರಾಗಬೇಕು. ಕಂಪನಿಯೊಂದಿಗೆ ಕಲಿತಾ ಹೋಗುವುದು ಇದ್ದೇ ಇರ್ತದೆ. ಹೀಗೆ ಒಬ್ಬೊಬ್ಬರದ್ದು ಒಂದೊಂದು ಮಾತಾಗಿದ್ರು ಎಲ್ಲರ ಮಾತಿನ ಉದ್ದೇಶ ಒಂದೇ ಆಗಿತ್ತು. ಅದೇನಂದ್ರೆ ಸ್ಟಾರ್ಟ್ಅಪ್ಗಳನ್ನ ಸ್ಟಾರ್ಟ್ ಮಾಡಬೇಕು ಅನ್ನುವಂಥದ್ದು. ಇಂತಹ ಅರ್ಥಪೂರ್ಣವಾದ ಚರ್ಚೆಗೆ ಬೆಂಗಳೂರಿನ ವಿವಿ ಪುರಂನಲ್ಲಿರುವಂತಹ ಒಕ್ಕಲಿಗರ ಸಂಘದ ಕುವೆಂಪು ಕಲಾಕ್ಷೇತ್ರದಲ್ಲಿ ವೇದಿಕೆ ಒದಗಿಸಿಕೊಟ್ಟಿದ್ದು ಬೆಂಗಳೂರು ತಾಂತ್ರಿಕ ಮಹಾವಿದ್ಯಾಲಯ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಇಂಡಸ್ಟ್ರಿ ಅಕಾಡೆಮಿಯ ಮತ್ತು ಅಲ್ಯುಮ್ನಿ ಇಂಟಿಗ್ರೇಷನ್ ಕಾರ್ಯಕ್ರಮದಲ್ಲಿ ಬಿಐಟಿಯ ಹಳೆಯ ವಿದ್ಯಾರ್ಥಿಗಳು ಮತ್ತು ಇದೀಗ ಕೆಲ ಕಂಪನಿಗಳ ಒಡೆಯರು ಆಗಿರುವ ಮಹನೀಯರು ಮಾತನಾಡಿದ್ದು ವಿದ್ಯಾರ್ಥಿಗಳಿಗೆ ಪ್ರೇರಣೆ ಒದಗಿಸುವಂತಿತ್ತು. ಶುಕ್ರವಾರ ಆರಂಭಗೊಂಡ ಸಮಾರಂಭ ಇಂದು ಕೂಡ ಮುಂದುವರೆದಿದ್ದು, Startups and Entrepreneurship: Igniting Creative Ingenuity, Fostering Entrepreneurial Ventures and Innovations ವಿಷಯದ ಮೇಲೆ ಅರ್ಥಪೂರ್ಣ ಚರ್ಚೆ ನಡೆಯಿತು. ಸುರೇಶ್ ನರಸಿಂಹ ನಡೆಸಿಕೊಟ್ಟ ಪ್ಯಾನಲ್ ಡಿಸ್ಕಷನ್ನಲ್ಲಿ ಎನ್ ರವಿಶಂಕರ್, ಡಾಕ್ಟರ್ ಉಮೇಶ್ ಆರ್ ಹೊಡಗಟ್ಟ, ರವಿಕುಮಾರ್, ಶಿಲ್ಪಾ ಸಿಂಗ್, ನಿತೇಶ್ ಹೆಗ್ಡೆ, ಅನುಷ್ಕಾ ಖಾಟಿಯಾ ಕೆಎಸ್ ತಮ್ಮ ತಮ್ಮ ಅನುಭವಗಳನ್ನ ಮುಕ್ತವಾಗಿ ಹಂಚಿಕೊಂಡ್ರು. ಕೊನೆಗೊಂದು ಮಾತು ಕೇಳಿ ಬಂತು, ಅದೇನಂದ್ರೆ ಟೀ ಅಂಗಡಿಗೆ ಹೋದ್ರೆ ನೂರು ಐಡಿಯಾಗಳು ಬರುತ್ತವೆ, ಆದ್ರೆ ಅದನ್ನ ಎಕ್ಸಿಕ್ಯೂಟ್ ಮಾಡೋದು ಹೇಗೆ ಅಂತ. Powered by Public Next in collaboration with Bengaluru Institute of Technology.